ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮಾಡಿದನು ಮನ ಹಿಡಿಯ ಗಿಣಿಯನು,
ಏನಂದ?
ಮಾಡಿದನು ಮನ ಹಿಡಿಯ ಗಿಣಿಯನು.
ಏನ?
ಗಿಣಿಯನು ಹಿಡಿಯ.
ಗಿಣಿ ಗಿಣಿ.
ಆನಂದ ಆನಂದವಾಯಿತು. ಗಾಢಗಾರ್ತಿಯ ಬಿಡದೆ ಸುಖಿಸಲು ಮನ ಮಾಡ್ದ,
ಗಾಢಗಾತಿಯ
ಬಿಡದೆ ಸುಖಿಸಲು ಮನವ
ಆಯ್ತಲ್ಲ ಮನೆ ಸುಖಿಸ.
ಬಿಡದೆ ಸುಖಿಸಲು ಮನ ಮಾಡೆ ಮೋಡೆಯಲ್ಲಿ ಎಳೆದೊಯ್ಯುವೆ.
ಇವಳ
ಇವಳನ್ನು ಕೋಳಿಗೆ ಎಳೆದು ಹೋಗಿ.
ಮತ್ತೊಂದು ಕಡೆ ಹೋಗಿ.
ಅಲ್ಲಿ ಮತ್ತೊಂದು ಮೋಡಿ.
ಅದಲ್ಲ, ಮೋಡಿ.
ಮೋಡಿ.
ಮೋಡೆಯಲ್ಲಿ ಎಳೆದೊಯ್ಯುವೆ, ಮೋಡಿಯಲ್ಲಿ ಎಳೆದೊಯ್ಯುವೆ ನೆನ್ನುತ್ತ ಕಳನು. ಯಾರ ನೀನು ಬೆಳೆಯ ಬೆಳಗ್ಗೆ ವಾರೇ ಜಾಣನೆ. ಯಾರ ನೀನು, ಯಾರ ನೀನು, ಭುವೆಯ ಬೆಡಗಿ ವಾರಿ ಜಾನನೆ, ಓ ವಾರಿ ಜಾನನೆ. ಯಾರು ಬೇಳು ರೂಪಜರಿಯ ಮಾರನಂಗದೆ,
ಯಾರು ಬೇಡ?
ರೂಪಜರಿಯ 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 ಮಾರನಂಗನೆ ವಾರಿ.
ನೀನು.
ಹಾಕಿ ಮಾಡ, ಹಾಕಿ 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 ನೋಡಿ, ಹಾಕಿ ಹಾಕಿ ಅವನಿಗೆ.
ಚಾರುಶೀಲೆ ಚಲುವ ಮಾಲೆ ದೇವಗಳಿಗೆ, ಚಾರುಶೀಲೆ ಚಲುವ ಮಾಲೆ ದೇವಗಳಿಗೆ, ದೇವಗಳಿಗೆ, ದೇವಗಳಿಗೆ.
ಹಾಕಿ
ಯಾರು ನೀನು ಬೆಸರದೇನು ಭಾವ ಭೂಮಿಗೆ,
ಆ
ಬೆಸರದೇನು ಭಾವ ಭೂಮಿಗೆ, ಭಾವ ಭಾವ ಭೂಮಿಗೆ, ಭಾವ ಭೂಮಿಗೆ.
ಬಾವ ಬಾವ.
ಯಾರೇ ನೀನು ಭುವಿಯ ಬಿಡವಿ, ಯಾರೇ ನೀನು ಭುವಿಯ ಬಿಡವಿ,
ಆ ಉಮ್ಮ ಉಮ್ಮ ಆಗ ಉಮ್ಮ
ಅಲ್ಲೇ
ಈ ಪಾದ ಇಲ್ಲೇ
ಉಮ್ಮ ಹೋಗ.
ಎಂತದ ಎಮ್ಮೆನ ಅವಳು?
ಅಂತ.
ಆಮೇಲೆ
ಎಂತದ?
ಏ ಎಮ್ಮೆ ಏ
ಹೆಣ್ಣಮ್ಮೆ
ಏಯ್, ಅಷ್ಟು ಚಂದದ ಹುಡುಗಿ ಏನ್ ಹೋವ ಹುಮ್ಮ ಅಂತ ಹೇಳ್ತಿದ್ದೆ
ಎಲ್ಲಿ ಎಮ್ಮೆ ತೋರುದಿಲ್ಲ. ಹುಟ್ಟರು ನೋಡ್ಬೇಕಲ್ಲ ಆಯ್ತು.
ನಂಗೆ ಗೊತ್ತಿಲ್ಲ, ನಂಗೆ ಹೆಂಗ್ ನಿಲ್ಸುದು ನಂಗೆ ಗೊತ್ತಿಲ್ಲ.
ಅಲ್ಲ, ನೀನ್ ಮಾಡ್ಕೊಂಡಿದ್ದದ್ದು ಯಾವ್ದದೆ? ಎಲ್ಲ ಮೇಯಿಸ್ಕೊಂಡಿದ್ದವನೇ ನೀನಲ್ವಾ? ಮತ್ತೇನ ನಿಲ್ಲಿಸಿದ್ದೆ?
ನಿಲ್ಸಿದೀವಿ.
ನೋಡ ಅವಳನ್ನ, ಏನು ಚಂದವ, ಏನು ಅಂದವ!
ನೋಡ್ತಾ ಇದ್ದೇನೆ. ಎಂತೆಂತ ಏನು ಅಂತ, ಎಂತ ಚಂದ ಏನು ಅಂತ ಸಾಗದಮ್ಮ.
ಜಗತ್ತಿನ ಸೌಂದರ್ಯದ ರಸರಾಶಿಯಲ್ಲಿ ಬಿರಿದರಳಿದ ಅವಳನ್ನು ಕಟ್ಟಿ ನೋಡು, ಅವಳ ತುಟಿ ನೋಡು, ಅವಳ ಕಂಠ ನೋಡು, ಅವಳ ಸೊಂಟ
ಏಯ್ ಅದೇ ಏಯ್ ಅಲ್ಲಿ ಕಟ್ಟಿ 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 ನೋಡಿ, ಕಂಟಂದ್ರೆ ಗಟ್ಟಿ ಕಂಟು ತರ ಇತ್ತು.
ನಿಮ್ಮಲ್ಲ
ನೋಡು.
ಏ ಸ್ವಂತ ನೋಡಿ.
ಆಹಾ ಆಹಾ, ನಳಿನ ಮುಖ್ಯರ ಸಕಲ ಸೃಷ್ಟಿಗೆ ಕಲಶ, ಸೌಂದರ್ಯ ವಸರದ ವಿಲಾಸ, ರತಿ ರಮಣನ ವೈಭವದ ರತ್ನ ಕೋಶ, ಜಗದೊಳಗೆ ಚಲುವಿನ ಧ್ವನಿ, ಲಲನೆಯರ ಶ್ರೀಮಂತ ಮಣಿ, ಜಯಕ್ಕೆ ಚೈತನ್ಯ, ಪರಿಮಳದ ಪುತ್ತಳೆಯ ನಾಂಗೆ ಸೂರ್ಯ, ರಾವಣೈಕ ರಸಸಾಕಾರವೇ
ಏನು ಸಾಹಿತ್ಯ, ಏನು ಸಾಹಿತ್ಯ,
ನೀನು ಅನ್ನ ನೀರಿಂದ ಸಾಯ್ತೀನಿ.
ನಿಮ್ಗೆ ಎಂತ ಸಾಹಿತ್ಯ ಮಾತ್ರ.
ಹೆಣ್ಮಕ್ಳನ್ನು ಕಂಡಾಗ
ನನಗೆ ಒಂದಿನ ಈ ತರ ಹೋಗ್ಲಿಲ್ಲ ನೀವು.
ನಿನ್ನ ಕರ್ಮ, ನೀನೇನು ಚಂದವ, ನೀನು ಹೆಣ್ಣ.
ನಾ ಚಂದ ಹೋಯ್ತೀರ ನಾವು ಹೆಣ್ಣಲ್ಲಮ್ಮ.
ಹೊಗಳಿಕೆ ಮುಖದ ಗ್ಯಾರಲ್ಲಿ ಲೆಕ್ಕ ಸಿಕ್ಕ.
ಇಂತಹ ಅಂದಗಾತಿಯನ್ನ ತಡೆದು ನಿಲ್ಲಿಸಿದ್ದೇನೆ.
ಹೌದೌದು,
ನೇರವಾಗಿ ಹೋಗಿ ಮಾತಾಡ್ಸ್ಲಾ? ಮನಸ್ಸುಂಟು.
ಮನ್ಸುಂಟ ನೀವು ಮಾತಾಡ್ಸೋಕ್ಕಾಗ ನೀವು ಯಾರು?
ಯಾಕೆ?
ನೀವು ಅಧಿಕಾರಿಗಳ
ಒಡೆಯ.
ನಿಮ್ಮ ತೂಕ ಕಡಿಮೆ ಅತ್ತ.
ಯಾವ ತೂಕವ?
ದೇಹ ತೂಕ ಅಲ್ಲ,
ಘನತೆ ಗೌರವ ಕೃತಿ.
ನಿಮ್ಮ ದಕ್ಕಿ ಬಲಿ ಅತ್ತ.
ಧಕ್ಕೆ ಬಲೆ ನಿನ್ನ ಮಾಡ್ತೇನೆ ಈಗ.
ಆಯ್ತು
ಅದಲ್ವ, ನಮ್ಮ ಗೌರವಕ್ಕೆ ಧಕ್ಕೆ ಬರಬಾರ್ದು.
ಬರ್ತದೆ.
ಆದ್ದರಿಂದ ಒಂದು ಕೆಲಸ ಮಾಡು, ನನ್ನ ಪ್ರತಿನಿಧಿಯಾಗಿ ನೀನು ಹೋಗಿ ಮಾತಾಡು.
ಹೇ, ಏನ್ ಮಾಡುದು ನೋಡಿ. ಇವತ್ತು ನಾನು
ನೀನೇ ಕೌಂಜ,
ನನಗೆ ಅಂತ ಯೋಗ ಮಾಡ್ರೆ ಈ ಕೌಂಜಾಸುರ ನಾನಿವತ್ತ
ನೀನಾಗಿ ಹೋಗಿ ಮಾತಾಡಿ ಅವಳ ಮನಸ್ಸನ್ನ ಗೆದ್ದು ಕೌಂಜಾಸುರನನ್ನು ವರಿಸುವ ಹಾಗೆ ಮಾಡಬೇಕು ನೀನು.
ಕೆತ್ತ. ಹೌದಲ್ಲ? ನಾನಿದ್ರ ಮೇಲೆ ನೀವು ಅದು ಚಿಂತೆ ಬಿಡಿ, ಎಲ್ಲ ನನಗೆ.
ಆಯ್ತು.
ಆಯ್ತು, ಹೇಗೆ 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 ಎಂತ ಐತೆ?
ಮೂರ್ಖಾಸನವನೇ, ನನ್ನ ಆಳು ನೀನು, ನನಗೆ ತರ ಆಚೆ ಮಾಡ್ತೀಯ?
ಯಾಕೆ? ಹೌದಾ? ಕಾಳು ಯಾವಾಗ?
ಯಾವ ಈಗ
ಆವಾಗ ಹಾಳು. ಈಗ ನಾನು ಕೌಂಜಾಸುರ,
ಓ ತಪ್ಪ ಕೋಲ ಕೊಟ್ಟು ಪೆಟ್ಟು ತಿನ್ನೋದು ನಾನೇ.
ಬೇಕಿತ್ತ?
ನನಗೆ ಹಾಳು ಯಾರೀಗ?
ಆಗಲಿ ಕೌಂಜಾಸುರರೇ, ನಮೋ ನಮ್ಮ ಮುಂದುವರ್ಸ ಅಡಿಲ್ಲ.
ಮಾತ ಆ ಕಡೆ ಈ ಕಡೆ ತಿರುಗುವಾಗ ನನ್ನ ಕೈ ಕೈ ಬಿದ್ದ ಮತ್ತೆ ಹೆಣವರೆಗೂ ನಾಲ್ಕು ಜನ ಬೇಕು. ಯಾವ ಬಿಡುತ್ತಾರೆ?
ಏನ ಕೌಂಜಾಸುರ ಹುಲಿವೇಶ್ವರ ಇದು ಯಾರ ಮನೆಯಲ್ಲಿ ತೆಗಿತೀನಿ?
ಇಲ್ಲ ಅವ್ರು ಬಾಳ್ತಾರೆ. ನೀವು ಯಾವ್ದೊಂದು ಪ್ರಸಂಗಕ್ಕೆ ಹೆಂಗೆಲ್ಲ ಮಾಡ್ತೀರಲ್ಲ,
ಏಯ್, ಯಾವ ಸಂದರ್ಭಕ್ಕೂ ಆ ರೀತಿಯೆಲ್ಲ ಮಾಡುವವನಲ್ಲ ನಾನು.
ಆಗ್ಲಿಲ್ಲ ನೀವು.
ಅಲ್ಲ, ವ್ಯಕ್ತಿತ್ವಕ್ಕೆ ಘನತೆಗೆ ಕುತ್ತುಂಟಾಗುವ.
ಹೌದಲ್ಲ?
ಏನ್ ಮಾಡಿ ಸಾಹಿತ್ಯ?
ಎಂತ ಇಲ್ಲ ಮಾರ್ರೆ,
ಏನು ಹೊಗೆ ಹಾರಿಸ್ತಾ ಉಂಟು, ನೀನು ಹೊಗೆ ಹೋಗ್ತದೆ ಈಗ.
ನೀವು ಒಂದೊಂದ್ಸಲ ತಲೆ ವಿಷಯಗಳೆಲ್ಲ ಹೋಗಿ ಹೊಗೆ ಹಾಕ್ತಾ ಇರ್ತೀರಲ್ಲ.
ನಿನ್ನ ಏನ ವ್ಯರ್ಥದಲ್ಲಿ ಹೇಳಿತೇವೆ. ಏಯ್ ಏಯ್, ಒಂದು ವಿಷಯ ಗುಟ್ಟದೇ ಇರ್ಬೇಕ.
ಗೊತ್ತಲ್ಲ?
ತಲೆಬಿಸಿ ಬೇರೆ ಯಾವ್ದಲ್ಲ, ಆಳುಗಳಿಗೆ ತಲೆ.
ಏಯ್ ಹೋಗು ಮಾತನಾಡ್ಸ.
ನನಗೆ ಬಾಯಿ
ನಿನಗೆ ಜಾಬ್ ತೋರಿಸ್ಲಿಕ್ಕೆ ಇಷ್ಟೊತ್ತಾದ್ರೆ ಮಾತಾಡೋದು
ಮತ್ತೆ ಈಗ ಮಾತ್ರ ಚುಕ್ಕೆ ಮುಗಿಸಿ ಬಿಡ್ತೀನಿ ನನಗೆ.
ಅಯ್ಯೋ,
ತರುಣಿ,
ಏನು ಶ್ರೀಯುತರೇ,
ನಿನ್ನ ಪುತ ವಿಂಚಿನಿ
ಏಯ್, ಯಾವ ಭಾಷೆ ಅವನು?
ಇದ್ಯಾವ ಊರಲ್ಲಿ ಹುಟ್ಟಿದ್ದು?
ನೀನು ತುಳುನಾಡಿನವನ? ಕೌಂಜಾಸುರ ಅಲ್ಲಿನವನ?
ಒಳ್ಳೆಯಲ್ಲ.
ಹಾ
ತರುಣಿ, ಅತ್ತ ಆಯ್ತಾ ಸುತ್ತಮುತ್ತ ಎತ್ತ ನೋಡುವಾಗ ಕಾಣುವಂತ ಪ್ರದೇಶದಲ್ಲಿ ಹೆಣ್ಣೋರ್ವಳೆ ಸಂಚರಿಸುತ್ತಿದ್ದೆ.
ಹ್ಮ್ ಹ್ಮ್
ಯಾಕೆ ಏನೆಂಬುದಾಗಿ ಗೊತ್ತಿಲ್ಲ. ನಿನ್ನನ್ನು ನೋಡಿದ ಅಕ್ಷರ
ಏಯ್, ನಿನಗೆ ಹೀಗೂ ಉಂಟೆ ಮಾಡಿದಾಗ ಉಂಟೆ ಎಂತ ಧರ್ಮ ಅದು?
ಶೈಲಿ ನಂದೆ
ಎಂತ ಶೈಲಿ?
ಎಲ್ಲ ತರುಣಿ, ನಿನ್ನ ರೂಪ ನೋಡಿದರೆ ತುಂಬಾ ಸಂತೋಷ ಆಗ್ತಾ ಉಂಟು.
ಹಾ ಹಾ ಹಾ
ನಿನ್ನ ಹಣೆ ಎಂದರೆ ಹಲಸಿನಕಾಯಿ ಮನೆ ಹಾಗೆ ಉಂಟು.
ಪುಣ್ಯಾತ್ಮ, ಹಲಸಿನಕಾಯಿ ಮಣೆ ಹಾಗೆ ಹಣೆ ಇರ್ತದೆ ನನಗೆ.
ಹಲಸಿನಕಾಯಿ ಮನೆ ಬಂಗಾರದ ಮನೆ ಬದಲು ಮಾಡಿದ್ರೆ ಈ ಸಲ.
ಬಂಗಾರದ ಮಣೆ.
ಹ್ಮ್
ನಿನ್ನ ಕಣ್ಣೆ ಅಂದ್ರೆ ಕೊಳತೋದ ದ್ರಾಕ್ಷಿ ಹಣ್ಣಿನಾಗೆ ಉಂಟು.
ಹ್ಮ್
ಹಾ,
ಮತ್ತೆ ನಿಂಗೆ ಅದರ ಸಿಕ್ಕುದು ಉದಾಹರಣೆ ಒಳ್ಳೆ ಸಿಗ್ತದ?
ನಿನಗೆ ಒಳ್ಳೆ ಉದಾಹರಣೆ ಸಿಕ್ಕಿದ್ದೆ ನಾನು. ನನ್ನ ಮರ್ಯಾದೆ ತೆಗೀತೆ.
ಮೂಗಂದರೆ ಒಳ್ಳೆ ಅಲ್ಲಿ ಮೆಣಸಿನ ಬಜ್ಜಿ ಹಾಗೆ ಉಂಟು.
ಏಯ್,
ಬೇಡ ಹೊಣೆ ಬೇಡಲ್ಲ,
ನಿನ್ಗೆ ಯಾರು ಮರ್ಯಾದೆ ತೆಗಲಿ ಕೊಟ್ಟಿದ್ದೀನ?
ಇದಂತೂ ಒಳ್ಳೆ ಸೇರ್ಸಿ ಹಾಕುದೆ ಎಲ್ಲ ಮಾಡದೆ ಕೌಂಜ ಶುರು ಮಾಡುತ್ತಾಗೆ ಸ್ವಲ್ಪ
ಎಂತ ಕರ್ಮದ ವರ್ಣನೆ ಇದು? ಅಕ್ರಮಾಸುರನ ವರ್ಣನೆ ಅಲ್ಲ, ಕೌಂಜಾಸುರನ ವರ್ಣನೆ ಆಗ್ಬೇಕು.
ಕೌಂಜ ಸ್ವಲ್ಪ ಬದಲು ಮಾಡುವ ಈ ಸಲ.
ಏಯ್, ಮರ್ಯಾದೆ ತೆಗೆಯುವಂತಹ ಕಾರ್ಯ ಮಾಡಬೇಡ.
ಅಲ್ಲಪ್ಪ, ಎಲ್ಲ ತರುಣಿ, ನಿನ್ನ ರೂಪಕ್ಕೆ ನಾನು ಮನಸ್ಸೊತ್ತಿದ್ದೇನೆ. ನಾನೇನು ಸಾಮಾನ್ಯವಾದವನಲ್ಲ, ಕೌಂಜಾಸುರ ಎಂಬುದಾಗಿ ಅಂತವನಲ್ಲ ಇಂಥವನಲ್ಲ, ಸಂತಮೆಂತೆ ಕೊತ್ತವನಲ್ಲ.
ನಿನ್ನ ಅಪ್ಪ ಕತ್ತವ
ಸಾಧನೆ ಬಗ್ಗೆ ಹೇಳ್ತಿದ್ದೆ,
ಕತ್ತವನ ಅಲ್ಲ ಅಂದ್ರೆ
ಅದು ಕೊತ್ತವನಲ್ಲ
ಆ ಸುದ್ದಿ ಯಾರು ಕೇಳಿದ್ರೆ ಈಗ ನಿಮಗೆ?
ಅಂತ ಹೇಳಿಲ್ಲಲ್ಲ.
ಅದೇ ಯಾಕೆ ಬೇಕಿತ್ತು?
ಮೂರು ಲೋಕದ ಒಡೆಯ
ಅವನು ಮೂರು ಲೋಕದವರೇ ಕೌಂಜಾಸುರ ಎಂಬುದಾಗಿ ನಾನು ನೋಡುವಾಗ ಹೀಗಿರಬಹುದು. ನನಗೆ ವಯಸ್ಸೆಷ್ಟಾಗಿಲ್ಲ, 45ರಿಂದ 50 ವರ್ಷ ಆಗಿದೆ. ಕಾಣುವರ ಕಣ್ಣಿಗೆ ಒಂದು 30ರಿಂದ 35 ಆಗಿದ್ದೇನೆ.
ನಿನ್ನ ಅಪ್ಪ ಎಲ್ಲಿದ್ದಾನ? 45 50 ಅಂತ 30 35 ಒಳಗೆ ಇದ್ದೇನೆ. ಏನ್ ಹೇಳಿ ಸಾಹಿತ್ಯ ಮಾಡ
30 35 ಒಳಗೆ ಇನ್ನು 10 ವರ್ಷ ಬಿಟ್ಟರು ಅಷ್ಟೇ ಹೇಳುದು ಮಾರ ನೀವು. ಹೌದು, ಗುಟ್ಟದ ನನಗೊಬ್ಬ ಮಗ ಬೇಡ, ಮಗನ ಸುದ್ದಿ ಬೇಡ, ಮತ್ತೆ ಬೈತರು ತರುಣಿ. ಸಾಮಾನ್ಯ ನಾವು ಕಣ್ಣವು ಚಂದ ಇಲ್ಲ, ಅವನ ಚೀನಿ ಗೊತ್ತಿಲ್ಲ, ಅವನ ರೂಪ ಎಂತ. ನಾನು ಕಣಿ ಇಷ್ಟು ಚಂದ ಇದ್ದಿ, ಅಕ್ರಮಾಸುರ ನಾನೇ, ನನಗಿನ್ನೂ ಮದುವೆ ಆಗಲಿಲ್ಲ, ಒಪ್ಪುದಿಲ್ಲ.
ಹಾ ಬರೀನೆ.
ಹೆಣ್ಣು ಹುಡುಕ್ತಾ ಇದ್ದೆ, ಹೆಣ್ಣು ಸಿಕ್ಕೇ ಆಯ್ತು.
ಹಾ
ನೀನೇ ನನ್ನ ಚಿನ್ನ, ನೀನೇ ಮುದ್ದು.
ಹೋಗಲಿಲ್ಲ ಬಾಯ್ದು ಹೋದೆ.
ನಿಮ್ಮ ಬಗ್ಗೆ ಹೇಳ್ತಿದ್ದಿ, ಏರ್ ಸೇರಿಸಿ ಏರ್ ಸೇರಿಸಿ ಹೇಳ್ತಿದ್ದಿ ಅಂತ ಉಕ್ಕಲ್ಲಪ್ಪ, ತೂ ಒಂದಲ್ಲಪ್ಪ.
ನಿನಗೆ ಅದೇ ಒಂದು ಮಹಾಪ್ರಸಾದ ನಿನಗೆ.
ಕಸ್ಕೊಂಡು
ಹಾಗ ಏನು ನನ್ನ ವಿಚಾರವನ್ನು ಹೇಳಿದ್ಬಿಟ್ಟು ಕೊನೆಯಲ್ಲಿ ನಿನ್ನ ವಿಚಾರ. ಈ ಮುಸುಡಿಗೆ ನೋಡ, ಇದೊಂದು ಚಂದ ಮೇಲೆ ಹೆದ್ದಾರಿ ಒಳದಾರಿ ಎಲ್ಲ ನಿನ್ನ ಮುಖದ ಹೇಳುಂಟು. ಯಾವ ಯಾವ ಹೆಣ್ಣು ಒಲಿತಾಳೆ ನಿನ್ನ ರೂಪಕ್ಕೆ?
ಎಂತ ನಾನೇನು ನನ್ನ ತಪ್ಪಿತ್ತ ಒಡೆಯ?
ಏನ
ನಿಮ್ ಜೊತೆಗಿದ್ದು ಎಷ್ಟು ವರ್ಷ ಆಯ್ತು, ನನಗೆ ಈಗ 30 ಆಯ್ತು. ನನಗೆ ಮತ್ತೊಬ್ಬ ಅಣ್ಣ ಇದ್ದ, ಅಣ್ಣ ತಮ್ಮನಿಗೆ ವರ್ಷ ಇಡೀ ಮಡಿ ಇಲ್ಲ. ಏನ್ ಮಾಡುದು ನಾವು? ಇದ್ದದ ಹೆಣ್ಮಕ್ಳೆಲ್ಲ ನಿಮ್ಗೆ ಆಯ್ತು.
ಅಡ್ಡಿಲ್ಲ ಅಡ್ಡಿಲ್ಲ, ಎರಡು ಬೊಬ್ಬರಿನ ಕಲ್ಲು ಹಾಕುವ.
ಕೆದೂರಿಗೆ ಹಾಕುವ
ಅಡ್ಡಿಲ್ಲ. ಓ ಹುಡುಗಿ, ಯಾರು ನೀನು? ನಿನ್ನ ಹೆಸರೇನು?
ನಾನು ನನ್ನ ಹೆಸರು ಅಕ್ರಮ ಎಂಬುದಾಗಿ. ನಿಮ್ಮ ರೂಪಕ್ಕೆ ನಾನು ಮನಸೋತಿದ್ದೇನೆ. ರಾಜ ಬನ್ನಿ, ಅಪ್ಪಿಕೊಳ್ಳು, ತಪ್ಪಿಕೊಳ್ಳು.
ನೀನು ಗಂಡ ಹೆಣ್ಣ ಅಥವಾ ಇನ್ನೊಂದುಂಟಲ್ಲ ಅದ?
ಅದಲ್ಲ, ಇದಲ್ಲ, ಅದಲ್ಲ ಹಂಗಲ್ಲ. ಏನೋ ನಮ್ಮ ಯಾಕೆ ಹಿಂಗ್ ಮಾಡಕತ್ತೀಯೋ? ಏನಾದ್ರು ಕೊಡು. ಏ ರಾಜ, ಬೇಡ ರಾಜ, ಕೊಡು ರಾಜ. ಆಯ್ತು, ನಿಮ್ಗೆ ಉಪದ್ರ ಕೊಡುವುದಿಲ್ಲ ನಾನು.
ನೀನು ಅದೇ ಅಂತ ಇವತ್ತರೆಗೂ ಗೊತ್ತಾಯ್ತು.
ಅಲ್ಲ,
ಉಪದ್ರ ಕೊಡ್ಬೇಡ.
ಇಲ್ಲ, ನಾ ಕೊಡುವುದಿಲ್ಲ.
ಯಾರು ನೀನು? ನಿನ್ನ ಹೆಸರೇನು? ಇಲ್ಲಿಗೆ ಬರುವುದಕ್ಕೆ ಕಾರಣ ಯಾರು? ನಿನ್ನ ಸೌಂದರ್ಯಕ್ಕೆ ಆಕರ್ಷಿತನಾಗಿದ್ದೇನೆ, ನನ್ನವಳಾಗುತ್ತೀಯೇನೆ?
ನೋಡುವುದಕ್ಕೆ ಒಂದು ನಾಡು ಅಧಿಕಾರಿ ಕಾಣ್ತಾ ಇದ್ದೀಯ.
ಮೂರು ಲೋಕದ ಒಡೆಯ.
ಮಾಡುದಲ್ಲ ಅನಾಚಾರ, ಮನೆ ಮುಂದೆ ವೃಂದಾವನ ಅಂತ ಹೇಳಿದ್ರು.
ಏನಾಯ್ತು ಈಗ?
ಯಾರಾದೊಡೆ ಹೇಳಿ, ನನ್ನ ಪರಿಚಯ ಬೇಕಾ?
ಹೌದೇ, ಹೇಳಿ.
ಆ ಥೋ, ನಿನ್ನ ಮುಖಕ್ಕೆ ಬೆಂಕಿ ಹಾಕ.
ಎಲ್ಲಿ ಅವಳು?
ಅದ್ಯಾವ ಅದೆಲ್ಲ ಹೋಗುತ್ತದೆ.
ಏಯ್, ಅವ್ಳು ಹುಚ್ಚಲಾಯುವಂತೆ ಕಾಲಿಗೆ ಹಾವುಂಟದು.
ಹೇಳಿಕೊಳ್ಳೋದಕ್ಕೆ ಬಹಳಷ್ಟು ಉಂಟು. ನಿಂತ ನನ್ನ ಪರಿಚಯ ಉಂಟು ನಿಮಗೆ?
ಯಾವುದಿದು?
ವೃದ್ಧಿ ಖಾನನ ಅಧಿಕಾರಿ ಅಜಯ ಸೇನ.
ಹಾ, ಕೇಳಿದ್ದೇನೆ. ಇದೆ ಸರಿ,
ಅವರಿಗೆ ಒಬ್ಬಳೇ ಒಬ್ಬಳೆ ಮಗಳು ಸುಗುಣ ಸುಂದರಿ ನಾನು.
ಇಲ್ಲಿಗೆ ಬಂದೆ ಇಲ್ಲ,
ಮನದ ಬೇಸರ ದೂರವಾಗ ಕಾರಣಕ್ಕಾಗಿ ಇಲ್ಲಿಗೆ ಬಂದವಳು ನಾನು.
ಬಹಳ ಒಳ್ಳೆಯದು.
ಹಾ, ಕೇಳಿದು ತಡವಾಗಿ ಹೋಯ್ತಲ್ಲ.
ನನ್ನನ್ನು ಮದುವೆ ಆಗುತ್ತೇನೆ. ಬೆಳಿಗ್ಗೆ ಕೇಳಿದ್ರೆ ಇಷ್ಟೊತ್ತಿಗೆ ಮದುವೆ ಆಗುತ್ತಿತ್ತೇನೋ?
ಹಾಗಲ್ಲ, ನಿನ್ನೆ ದಿನ ಇನ್ನೊಬ್ಬರಿಗೆ ನಿಶ್ಚಯವಾದ ಹೆಣ್ಣು ನನ್ನ ಕೈ ಹಿಡಿಯುವಂತ ವರ ಯಾರು ಗೊತ್ತೇ?
ಹ, ಯಾರು?
ಹೇಮಪುರದ ರವಿ ವರ್ಮನೊಂದಿಗೆ ನಾಳೆ ನನ್ನ ಮದುವೆ.
ಓಹೋ, ನಾಳೆ ನಿನ್ನ ಮದುವೆ.
ಹಾ, ಹೌದು.
ಓ, ಇನ್ನೊಬ್ಬರಿಗೆ ನಿಶ್ಚಯವಾದಂತ ಹುಡುಗಿ. ಅಡ್ಡಿನ ಮಾರಾಯ್ತಿ, ನೀನು ಮದುವೆ ಆಗುವ ಮದುವೆ ಹುಡುಗಿ ಅಂತ ಗೊತ್ತೇ ಇರಲಿಲ್ಲ.
ಹಾ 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 ಹಾ,
ನಿನ್ನ ಸುತ್ತಿಗೆ ನಾನು ಬರುವುದಿಲ್ಲವಾಗಿತ್ತು. ಆದ್ದರಿಂದ ನವ ದಂಪತಿಗಳಾಗಿ ನೂರು ಕಾಲ ಸುಖವಾಗಿ ಬಾಳಿ ನಮ್ಮ ಆಶೀರ್ವಾದ.
ಆಯ್ತು ಅಣ್ಣಯ್ಯ.
ಅಣ್ಣೇನ
ಈಗ ಬರ್ತೀರಣ್ಣ.
ಪರಕಾಲ ನಿನ್ ದೊಡ್ಡ ಕುರುಕ ಹೊಗ ಇಲ್ಲಿಂದ.
ಅಣ್ಣ ಅಂದ್ರಪ್ಪ ಇವತ್ತು ಮುಗಿಸಿ ಬೇಗ.
ಯಾರಿಗಾದ್ರೂ ನಿನಗೆ ಹೇಳಿ. ಓ ಸುಂದರಿ, ಆಗಲಿ, ನೀನು ಮದುವೆ ಅವರೊಂದಿಗಾಗು.
ಹ ಹ,
ಆಗಬೇಕಾದಂತ ಪ್ರಥಮ ರಾತ್ರಿ ಈಗಲೇ ನನ್ನೊಂದಿಗೆ.
ನಾಚಿಕೆ ಬಿಟ್ಟವನೇ
ಇದು ನೀನಾಗಿ ಬಂದು ನೋಡಿ ಬಿಡೋನಲ್ಲ.
ಬರ್ತಿದ್ದೆ.
ಕೋಪವೇಕೆ ಮದುವೆಯಾಗೆ ರೂಪರಂಜನೆ ರೂಪ ರೂಪರಂಜನೆ ರೂಪ ರೂಪರಂಜನೆ.
ಓ ಸುಂದರಿ, ಇಷ್ಟು ಬೇಗ ನೀನು ನನ್ನವಳಾಗುತ್ತೆ ಎನ್ನುವುದಾಗಿ ನಾನು ಎಣಿಸಲೇ ಇಲ್ಲ. ಮನಸ್ಸೆಳೆದು ಬಿಗಿದಪ್ಪದಾದ ಆನಂದ ತುಂದಿರಲಾಗಿ ಕಣ್ಣು ತೆರೀಲಿಕ್ಕೆ ಆಗುವುದಿಲ್ಲ, ಅಷ್ಟು ಆನಂದ ನನಗೆ. ಆ ನಿನ್ನ ಮುದ್ದಾದ ಒಂದು ಚುಂಬನ ಕೊಡಬೇಕಂತ
ನನಗೊಂದು ಬೇಡ ಬೇಡ ಬೇಡ, ಒಂದು ಬೇಡ.
ಥೂ, ನಿನ್ನ ಏನು ಕುಡಿದು ಸತ್ತಿದ್ದಿ ಕೆಟ್ಟ ವಾಸನೆ.
ನೀನು ಕೊಟ್ಟದ ಯಾವ್ದದು?
ಹೋಗಿ ಹೋಗಿ ನಿನ್ನ ಆ ಮುಸುಡಿಗನ್ನು ಒಂದು ಅಂದವಾದಂತಹ ಮುಖ ಅಂತ ಭಾವಿಸಿ ಮುತ್ತು ಕೊಟ್ಟು ಬಿಟ್ಟು ನಾನು.
ಒಂದು
ಏಯ್, ಹತ್ತಿರ ಬರಬೇಡ, ವಾಸನೆ. ಏಯ್, ಅವಳು ತಪ್ಪಿಸಿಕೊಂಡು ಹೋಗಿದ್ದಾಳೆ. ಕೌಂಜಾಸುರನ ಕ್ರೂರ ದೃಷ್ಟಿಯನ್ನು ತಪ್ಪಿಸಿಕೊಂಡು ಹೋಗುವುದಕ್ಕೆ ಸಾಧ್ಯ ಉಂಟಾ?
ಇಲ್ಲ, ಎಲ್ಲಿದ್ದಾಳೆ?
ಎಲ್ಲಿದ್ದಾಳೆ? ಯಾರು?
ಅಲ್ಲಿ.